ವೈದ್ಯರಿಗೆ ರಕ್ಷಣೆ ಕೊಡಿ, ಭ್ರಷ್ಟರಿಗೆ ಶಿಕ್ಷೆ ಕೊಡಿ. ಈ ಆಗಿರೋ ಮಹಿಳಾ ವೈದ್ಯಾಧಿಕಾರಿಗೆ ಆರೋಪಿಗಳನ್ನ ಹಿಡಿದು ಅವರಿಗೆ ಶಿಕ್ಷೆ ಕೊಡಲೇಬೇಕು ಅಂತ ನಾವು ಆಗ್ರಹಿಸ್ತಾ, ಈ ದಿನ ನಾವು ನಮ್ಮ ರಕ್ಷಣೆಗಾಗಿ ನಾವು ಹೋರಾಡ್ತಾ ಇದ್ದೀವಿ. 24 ಗಂಟೆ ನಾವೆಲ್ಲರೂ ಸೇವೆಯನ್ನು ಸ್ಥಗಿತಗೊಳಿಸಿದ್ವಿ. ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ ಡಾಕ್ಟರ್ಸ್ ಇವತ್ತು ಕೊಡ್ತಾ ಇದ್ದೀವಿ. ಈ ಘಟನೆಯನ್ನು ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಎಲ್ಲರೂ ರಕ್ಷಣೆಗೋಸ್ಕರ ನಾವು ಎಲ್ಲರಿಂದನೂ ಕೇಳ್ಕೊತಾ ಇದ್ದೀವಿ.
ನಿಮಗೆಲ್ಲ ಗೊತ್ತಿದೆ, ಇವತ್ತು ರಾಷ್ಟ್ರವ್ಯಾಪಿ ಆಕ್ರೋಶವನ್ನು ಏನು ಬಂಗಾಳದಲ್ಲಿ ನಮ್ಮ ಸಹೋದ್ಯೋಗಿ ವೈದ್ಯರು ನಿಷ್ಠಾವಂತ ಸೇವೆಯನ್ನು ಸಲ್ಲಿಸತಕ್ಕಂಥ ವೈದ್ಯರ ಮೇಲೆ ಅನಾಗರಿಕವಾಗಿ ಭಾರತೀಯ IMA ಏನು ಕರೆ ಕೊಟ್ಟಿದೆ, ಅದಕ್ಕೆ ದ್ಯೋತಕವಾಗಿ, ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ವೈದ್ಯಾಧಿಕಾರಿ ಸಂಘ ಅದಕ್ಕೆ ಬೆಂಬಲಿಸಿ ಇವತ್ತೊಂದು ಪ್ರತಿಭಟನೆಯನ್ನು ಕರೆ ಕಟ್ಟಿದೆ. ನಾವು ಅದಕ್ಕೆ ಬೆಂಬಲವನ್ನು ಸೂಚಿಸುತ್ತಾ, ಯಾವುದೇ ರೀತಿ ಎಮರ್ಜೆನ್ಸಿ ಸರ್ವಿಸ್ಗೆ ತೊಂದರೆ ಆಗದಂಗೆ ಯಾವುದೇ ರೀತಿ, ಈಗಾಗಲೇ ನಾವು 30 ಪೇಷಂಟ್ ನೋಡಿದ್ವಿ, ಎಮರ್ಜೆನ್ಸಿ ಪೇಷಂಟ್ ಆಗಲೇ 30 ಪೇಷಂಟ್ ನೋಡಿದ್ವಿ. OPD service ಮಾತ್ರ ಬಂದ್ ಮಾಡಿ ಇವತ್ತಾಗಲೇ ಮೇಡಮ್ ಹೇಳಿದ್ದಾರೆ. ನಾವು ನಿಜವಾಗ್ಲೂ ಕತ್ತಲಲ್ಲಿ ಇಷ್ಟು ದಿವಸನೂ ನಾವು ಅದನ್ನ ಮಾಡ್ತಾ ಇದ್ವಿ. ಇವತ್ತಂತೂ ಘನ ಘೋರವಾಗಿ ನಮ್ಮ ಮಾನಸಿಕವಾಗಿ ಘಾಸಿಯಾಗಿದೆ. ಯಾವ ರೀತಿ ಕೆಲಸ ಮಾಡ್ಬೇಕು ನಾವು? ಮೇಡಮ್ ಹೇಳಿದ್ರು, ಹುಟ್ಟು ಸಾವು ನಮ್ಮ ಕೈಲಿಲ್ಲ, ದೇವ್ರ ಕೈಲಿ. ಒಂದು ತಾಜಾ ಉದಾಹರಣೆ ನಾನು ಹೇಳ್ಬಿಟ್ಟು, ಇದು ಜಗತ್ತಿನಾದ್ಯಂತ ಇದು ಪ್ರಸಾರವಾಗಿದೆ, ಎಲ್ಲರಿಗೂ ಗೊತ್ತು. ಪುನೀತ್ ರಾಜ್ಕುಮಾರ್ ಯಾವುದ್ರಲ್ಲಿ ಕಡಿಮೆ ಇರಲಿಲ್ಲ. ಆರೋಗ್ಯದಲ್ಲಿ ಕಡಿಮೆ ಇರಲಿಲ್ವಾ, ಫಿಟ್ನೆಸ್ಸಲ್ಲಿ ಕಡಿಮೆ ಇರಲಿಲ್ವಾ, ವ್ಯಾಯಾಮದಲ್ಲಿ ಕಡಿಮೆ ಇರಲಿಲ್ವಾ, ಅವ್ರ ಬಾಡಿ ಸ್ಟ್ರಕ್ಚರ್ ಕಡಿಮೆ ಇರಲಿಲ್ವಾ, ಎಲ್ಲದರಲ್ಲೂ ಅವರಿದ್ದರು. ಅಂಥವ್ರು ಹಠಾತ್ವಾಗಿ ನಿಧನ ಆದರು. ಅದೇ ಏನಾದರೂ ಯಾವುದೋ ಒಂದು ವೈದ್ಯನ ಹತ್ರ ಹೋಗಿ ಅವ್ರು ಏನಾದರೂ ಒಂದು ಚಿಕಿತ್ಸೆ ಪಡೆದಿದ್ರೆ ಏನು ಹೇಳಿರೋರು? ವೈದ್ಯ ಏನು ಕೊಟ್ಟನೋ, ಏನು ಓವರ್ ಡೋಸ್ ಕೊಟ್ಟನೋ, ಏನು ರಾಂಗ್ ಮೆಡಿಸಿನ್ ಕೊಟ್ಟನೋ ಅಂತ ಹೇಳ್ತಿದ್ರು. ಅದೃಷ್ಟವಶಾತ್ ಅವತ್ತು ಯಾರು ವೈದ್ಯರು ನೋಡೋದಕ್ಕಿಂತ ಮುಂಚೆನೇ ಅವ್ರು ಸತ್ತೋಗಿದ್ದಾರೆ. ಆ ಥರ ಇವತ್ತು ಆಗ್ತಾ ಇರುತ್ತೆ. ಅದು ಯಾರು ವೈದ್ಯರು ಯಾರು ಕೂಡ ಸಾಯಿಸ್ಬೇಕು ಅಂತ ಹೋಗೋದಿಲ್ಲ, ಯಾರೂ ಹೋಗೋದಿಲ್ಲ. ನಾನು ನಿಮಗೆ ಹೇಳ್ತೀನಿ, ಯಾರಿಗೊಬ್ರು ಒಂದು ಮಚ್ಚು ಕೊಡ್ತೀನಿ, ಒಂದು ಇದು ಕೊಡ್ತೀನಿ, ಕೊಲೆ ಮಾಡಿ, ಕೊಲೆ ಮಾಡೋಕ್ಕಾಗುತ್ತಾ? ಕೊಲೆ ಮಾಡೋ ಜನನೇ ಬೇರೆ.
ಈ ದಿನ ನಾವು ವೈದ್ಯಕೀಯ ಸಂಘ, ಭಾರತೀಯ ವೈದ್ಯಕೀಯ ಸಂಘ ಇಡೀ ದೇಶದಲ್ಲಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದಿಂದ ಎಲ್ಲ ವೈದ್ಯರು ಇವತ್ತು ಈ ದಿನ ಕೋಲ್ಕತ್ತಾದಲ್ಲಿ ಒಬ್ಬ PG student ಅತ್ಯಾಚಾರ ಹಾಗೂ ಕೊಲೆ ಆಗಿರುವ ಪ್ರಕರಣವನ್ನು ವಿರೋಧಿಸಿ ನಾವು ಈ ದಿನ ಎಲ್ಲರೂ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ದೇಶಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗೂ ಈ ಘಟನೆಯನ್ನು ಖಂಡಿಸಿ ನಾವೆಲ್ಲನೂ ಇವತ್ತು ತುರ್ತು ಸೇವೆ ಬಿಟ್ಟು ಎಲ್ಲ ಸೇವೆಗಳನ್ನು ಸ್ಥಗಿತಗೊಳಿಸಿದ್ದೀವಿ. ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ಈ ದಿನ ಮಹಿಳೆಯರಿಗೆ ಆಗ್ತಾ ಇರುವ ಅತ್ಯಾಚಾರಗಳು, ಕೊಲೆಗಳು, ಅಗೌರವ ಹಾಗೂ ಸೇಫ್ಟಿ ಇಲ್ಲದೆ ನಾವು ಎಂಥ ಕಷ್ಟದಲ್ಲಿ ವೈದ್ಯರು ಕೆಲಸ ಮಾಡ್ತಾ ಇದ್ದೀವಿ. Especially lady doctors, lady doctors ಅಂತಲ್ಲ, ಇಡೀ ಆಸ್ಪತ್ರೆಯ ಸಿಬ್ಬಂದಿಗೆ ರಕ್ಷಣೆ ಬೇಕಾಗಿದೆ. ಈ ದಿನ ಎಲ್ಲರೂ ಆಸ್ಪತ್ರೆಯಲ್ಲಿ ಹೆದರ್ಕೊಂಡು ಭಯದಿಂದ ಕೆಲಸ ಮಾಡಬೇಕಾಗಿದೆ. ವೈದ್ಯರು ದೇವರಿದ್ದಂಗೆ ಅಂತ ಹೇಳ್ತಾರೆ. ದೇವರಿಗೆ ನೆಕ್ಸ್ಟ್ ವೈದ್ಯರೇ ಜೀವ ಉಳಿಸ್ಬೇಕಾಗಿದ್ರೆ. ಆದರೆ ಅವ್ರಿಗೆ ರಕ್ಷಣೆ ಇಲ್ಲ, ಯಾವುದೇ ರೀತಿ ರಕ್ಷಣೆ ಇಲ್ಲ. ಮಹಿಳೆಯರು ಎಸ್ಪೆಷಲಿ ಭಯದಿಂದ ತುಂಬ ಹೆದರ್ಕೊಂಡು ಕೆಲಸ ಮಾಡಬೇಕಾಗಿದೆ ಈ ಇಲ್ಲಿ ಪರಿಸ್ಥಿತಿಯಲ್ಲಿ. ಸೊ ಇದು ಎಷ್ಟು ದಿನ ಹೀಗೆ ನಡೆಯುತ್ತೆ? ಎಷ್ಟು ದಿನ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತೆ? ನಿರ್ಭಯವಾಗಿ ಅವ್ರ ಮೇಲೆ ಆಗ್ತಾ ಇರೋ ಅನ್ಯಾಯ ಹಾಗೂ ಕೊಲೆ, ಇದು ಎಸ್ಪೆಷಲಿ ಆಗಿರುವ ಈ ಘಟನೆ ನಮಗೆ ಮೈ ಜುಮ್ ಅನ್ನೋ ಥರ ಇದೆ. ಅಷ್ಟು ಭಯಾನಕವಾಗಿದೆ. ಆ ಹುಡುಗಿ ಮೇಲೆ ಆಗಿರೋ ಅತ್ಯಾಚಾರ ಹಾಗೂ ಕೊಲೆ ತಡ್ಕೊಳಕ್ಕೂ ಸಾಧ್ಯವಿಲ್ಲ, ಕೇಳಕ್ಕೂ ಆಗ್ತಿಲ್ಲ. ಮೈ ಜುಮ್ ಅನ್ನೋ ಘಟನೆ ನಡೆದಿದೆ. ವೈದ್ಯರಿಗೆ ರಕ್ಷಣೆ ಕೊಡಿ, ಭ್ರಷ್ಟರಿಗೆ ಶಿಕ್ಷೆ ಕೊಡಿ. ಈ ಆಗಿರೋ ಮಹಿಳಾ ವೈದ್ಯಾಧಿಕಾರಿಗೆ ಆರೋಪಿಗಳನ್ನ ಹಿಡಿದು ಅವರಿಗೆ ಶಿಕ್ಷೆ ಕೊಡಲೇಬೇಕು ಅಂತ ನಾವು ಆಗ್ರಹಿಸ್ತಾ, ಈ ದಿನ ನಾವು ನಮ್ಮ ರಕ್ಷಣೆಗಾಗಿ ನಾವು ಹೋರಾಡ್ತಾ ಇದೀವಿ. 24 ಗಂಟೆ ನಾವೆಲ್ಲರೂ ಸೇವೆಯನ್ನ ಸ್ಥಗಿತಗೊಳಿಸಿದ್ವಿ. ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ ಡಾಕ್ಟರ್ಸ್ ಇವತ್ತು ಕೊಡ್ತಾ ಇದ್ದೀವಿ.